ನನ್ನ ಮಗನ ಎದ್ದು ಎದ್ದು ಈ ಟೈಮಲ್ಲಿ ನೋಡಿ ನೋಡಿ ನಂಗೆ ಸಾಕಾಯ್ತದಲ್ಲ. ನನ್ನ ಮಗ ಯಾವಾಗ ಬರ್ತಾನೋ ಯಾವಾಗ ಬರ್ತಾನೋ ಅನ್ಕೊಂಡು ನೋಡ್ತಾ ಕೂತೀವಿ. ಈ ತಾತ ಬರೋಗಂಟ ನನ್ನ ಮೊಮ್ಮಗನ ಸತ್ತೇ ಹೋಗ್ಬಿಟ್ಟನೇನೋ. ಯಾವಾಗ ಬಂದನು ನನ್ನ ಮೊಮ್ಮಗ? ನೋಡಿ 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 ಕಣ್ಣುಗಳು ಹೋಗ್ಬಿಟ್ಟವೆ.
ಏನಣ್ಣ ಕೂತ್ಬಿಟ್ಟಿದ್ದಿ?
ಮುಖನವ ಕೂತ್ಕೊಂಬಿಟ್ಟೆ. ಅದೇ ನನ್ನ ಮೊಮ್ಮಗ ಬರ್ತೀನಿ ಅಂತ ಫೋನ್ ಮಾಡಿದ, ಅದಕ್ಕೆ ಕಾಯ್ಕೊಂಡು ಕೂತೀವಿ, ಬರ್ತಾನೆ ಅನ್ಬಿಟ್ಟು.
ಅಣ್ಣ ನೀನು ದಿನ ಹಂಗೆ ಅಂತಿದ್ದಿ, ನಾಳೆ ಬರ್ತಾನೆ ನಾಳೆ ಬರ್ತಾನೆ ಅನ್ಕೊಂಡು ಬಂದಿವ್ರೆ ಏನಿಲ್ಲ. ವರ್ಷ ಆಯ್ತು ಹೋಗಿ. ನಿನ್ನ ಮೊಮ್ಮಗ ಬಂದನ, ಬಂದ್ರೆ ಅವ್ನು ಎಲ್ಗೋದನು, ಮನೆಗೆ ಬರ್ತಾನೆ ಕತೆ. ಹೋಗು ಹೋಗಿ ಊಟ ಗೀಟ ಮಾಡ್ಕೊಂಡು ಮನೆಗೆ ಹೋಗು. ಅದೇನಾರಿ ಕಾಯ್ಕೊಂಡು ಕೂತ್ಕೊಂಡಿಯೇ? ನನ್ನ ಮೊಮ್ಮಗ ನನ್ನ ಮೊಮ್ಮಗ ತಾಯಿಲ್ ತಬ್ಲಿ ಅಪ್ಪಿಲ್ಲ ಅಮ್ಮ ಇಲ್ಲ ಅನ್ಕೊಂಡು ತಬ್ಲು ಮಗಿನ ಸಾಕ್ತೆ ಒಟ್ಟಿಗೆ ಹಾಕೊಂಡು. ಈಗ ತೀಗ ದಪ್ಪ ಆಯ್ತು, ಸಂಪಾದನೆ ಮಾಡ್ಕೊಬತ್ತೀನಿ ಅನ್ಕೊಂಡು ಹೋದ್ ಮಾರಾಯ ಬಂದಿಲ್ಲ ಅಂತ ನೀನಂತೀಯೇ. ಹೋಗು, ಬೆಂಗಳೂರಲ್ಲಿ ಅವ್ನ ಕೆಲಸ ಸಿಕ್ಕಿದದೋ ಏನೋ ಎತ್ಲವೋ. ಹಾಂ, ಹಳ್ಳಿಲಿ ಇರೋಕ್ಕಾಗ್ದಾನೆ ಸಿಟಿಗೆ ಹೋಯ್ತಾರೆ, ಸಿಟಿಲಿ ಎಷ್ಟೆಷ್ಟು ಕಷ್ಟಪಡ್ತಾರೆ ಅಂತ ಅವ್ರಿಗೆ ಗೊತ್ತು. ಬತ್ತಾನಂತೆ.
ನನ್ನ ಮೊಮ್ಮಗ ಹೇಳವನೆ, ನನ್ಗೆ ದೊಡ್ಡ ಕೆಲಸ ಸಿಕ್ಕದೆ, ದೊಡ್ಡ ಸಂಬಳ ಬರ್ತದೆ, ತಂದು ಕೊಡ್ತೀನಿ ತಾತ, ತಂದು ಕೊಟ್ಬಿಟ್ಟು ನಿನ್ನೂ ಕರ್ಕೊಂಡೋದ್ರೆ ನಾನು ಅಲ್ಲೇ ಇಸ್ಕೊತೀನಿ, ಒಂದು ಮನೆ ಮಾಡ್ಕೊತೀನಿ ಅಂತ ಎಲ್ಲನೂ ಹೇಳವೆ ಕಣವ. ನನ್ನ ಮೊಮ್ಮಗ ಬಂದೇ ಬರ್ತಾನೆ, ನಾನು ಕರ್ಕೊಂಡು ಹೋಗೇ ಹೋಯ್ತಾನೆ ಗೊತ್ತಾ. ಅದಕ್ಕೆ ನಾನು ಕಾಯ್ಕೊಂಡು ಕೂತಿರೋದು. ಮುದ್ಕನ್ಗೆ ಕೊನೆಗೆ ಒಂದೇ ಒಂದು ಆಸೆ, ನನ್ನ ಮೊಮ್ಮಗ ನಾವು ಕಣ್ ತುಂಬ ನೋಡ್ಕೊಂಡು ನನ್ನ ಮೊಮ್ಮಗನ ಜೊತೆ ಇತ್ಕೊಂಡು ಸಂತೋಷವಾಗಿ ನನ್ನ ಮೊಮ್ಮಗ ಮದುವೆ ಮಾಡ್ಕೊಂಡು ಮಕ್ಕಳು ಮಾಡ್ಕೊಂಡಾದಾಗ ಆ ಮಕ್ಕಳನ್ನ ನಾನು ಆಡಿಸ್ಕೊಂಡು ಚಂದ ಮಾಮ ತೋರಿಸ್ಕೊಂಡು ಇದು ಬಿಟ್ರೆ ನನಗೆ ಅಷ್ಟೇ ಸಾಕು, ಇನ್ನೇನು ಬೇಡ ನನಗೆ. ದುಡ್ಡು ಬೇಡ, ಅವ್ನು ಕಾಸು ಬೇಡ, ಅವ್ನು ನೋಡ್ಕೊಂಡು ಇದ್ಬಿಡ್ತೀನಿ ಕಣವ ನಾನು.
ಅಣ್ಣ ನೋಡು, ಮೊಮ್ಮಕ್ಳು ಆಸೆ ಅಂದ್ರೆ ಎಷ್ಟು ಆಸೆ ಅಲ್ವಾ ನೀವು ಮೊಮ್ಮಕ್ಳ ಬಗ್ಗೆ.
ಏನವ
ಫೋನ್ ಗಿನ್ ಮಾಡೋಣ ಅಮ್ಮ?
ಕಣವ ಮಾಡ್ತಿದ್ದ, ಇತ್ತೀಚೆಗೆ ಯಾಕೋ ಮಾಡ್ತಾ ಇಲ್ಲ. ಫಸ್ಟ್ ಫಸ್ಟ್ ಹೋದಾಗ ಒಂದು ವಾರಕ್ಕೆ ಒಂದ್ಸಲ ಮಾಡ್ತಿದ್ದ, ಆಮೇಲೆ ಆಮೇಲೆ ಒಂದು ತಿಂಗ್ಳಿಗೆ ಒಂದ್ಸಲ ಮಾಡ್ದ, ಆಮೇಲೆ ಆಮೇಲೆ ಎರಡು ತಿಂಗಳು ಮೂರು ತಿಂಗಳು ಮಾಡ್ದ. ಈಗ ಇತ್ತೀಚೆಗಂತೂ ಫೋನೇ ಮಾಡ್ತಿಲ್ಲ. ಎಲ್ಲಿದ್ದನೋ ಹೆಂಗಿದ್ದನೋ ಯಾಗಿದ್ದನೋ ಅನ್ನೋದೇ ಒಂದು ಚಿಂತೆ ಆಗ್ಬಿಟ್ಟದೆ ನನ್ನ ಮಗನ್ನ. ಅದಕ್ಕೆ ನನ್ನ ಮಗನಿಗೋಸ್ಕರ ನಾನು ಕಾಯ್ತಾವ್ನಿ, ನನ್ನ ಮಗ ಬಂದ್ಬಿಟ್ರು ಸಾಕು.
ಅಯ್ಯೋ ಅಣ್ಣ ಬರ್ತಾನೆ ಕತೆ, ಹೋಗು, ತಲೆಗೆಡ್ಸ್ಕೋಬೇಡ. ಮಾಡ್ದಣ
ಅದೇ ಕಣವ, ಇನ್ನೇನವ ಗಂಜಿ ಕಾಯಿಸ್ಕೊತೀನಿ, ಎರಡೊತ್ತು ಕುಡ್ಕೊತೀನಿ ಅವ.
ಕಣ ಅಡ್ಗೆ ಮಾಡಕ್ಕಿಲ್ವಾ?
ಕಣವ ಬತ್ತಾ ಬತ್ತಾ ನನ್ಗೆ ಯಾವ ಕೆಲಸ ಮಾಡೋಕ್ಕೂ ಆಯ್ತಾ ಇಲ್ಲ ಕಣವ, ಏನು ಮಾಡೋಕ್ಕೂ ಆಯ್ತಾ ಇಲ್ಲ. ಏನು ಮಾಡೋದು, ನಮ್ಮ ಮೊಮ್ಮಗನಿಗೋಸ್ಕರ ಕಾಯ್ತಾ ಕೂತೀವಿ ನಾನು.
ಹೇಳ್ದೆ ಅಲ್ವಣ ಆಗ್ಲೇಯ, ಬೇಡ, ಅವನಿಗೊಂದು ಹೆಣ್ಣು ಹಳ್ಳಿ ಪಳ್ಳಿ ಹೆಣ್ಣು ತಂದು ಮದುವೆ ಮಾಡ್ಬಿಡು. ಮಾಡ್ಬಿಟ್ಟು ಹೆಂಗೊಂದು ಎಕರೆ ಗದ್ದೆ ಅದಲ್ಲ, ಗದ್ದೆ ಗಿದ್ದೆ ಮಾಡ್ಕೊಂಡು ಇಲ್ಲೇ ಇರಲಿ ಅಂದರೆ ನೀನು ಏನು ದೊಡ್ಡದಾಗಿ ಓದಿಸಿ ದೊಡ್ಡದಾಗಿ ಕೆಲಸ ಕೊಡಿಸಿ ನನ್ನ ಮಗನ ಆಫೀಸರ್ ಮಾಡಬೇಕು ಅಂತ ಅನ್ಕೊಂಡೆ. ನೋಡು, ಆಫೀಸರ್ ಆಗೋದು ಸುಲಭ ಅಲ್ಲ ಕಣಪ್ಪ, ಮನೆ ಮಟನ ಬಿಟ್ಬಿಟ್ಟೋಗ್ಬೇಕು. ಆಫೀಸರ್ ಆಗೋಕ್ಕೆ ಒಬ್ಬರು ರೈತರು ಮಾಡ್ಬಿಟ್ಟಿದ್ರು ನಿನ್ನ ಕಷ್ಟ ಸುಖ ನೋಡ್ಕೊಳ್ಳೋಣ. ಹಳ್ಳಿಲಿ ಒಂದು ಎಂಟೊಂದು ಮದುವೆ ಮಾಡ್ಬಿಟ್ಟಿದ್ರು ಆಗದ. ಈ ಕತ್ ಈ ಥರ ಬೇಕಿತ್ತ? ಹಾಂ
ಯಾಕಂಗಂದಿ ಬೆಂಗಳೂರಲ್ಲಿ ಒಳ್ಳೆ ಕೆಲಸನೇ ಹುಡ್ಕೊಂಡು ಹೋಗಿರೋದು ನನ್ನ ಮಗ. ಬೋ ಓದ್ಬಿಟ್ಟವನಲ್ಲ, ಅವ್ನು ಕರ್ದೆ ಕೆಲಸ ಕೊಡ್ತಾರೆ. ಹ್ಞೂ
ಅಣ್ಣ, ಜನಗಳೆಲ್ಲವ ಅದೇ ಹಂಗೆ ಬಂದು ಬಂದು ಕೂತ್ಕೊಂಡನು ನೋಡಿದವರು ಏನು ನೈಕ್ಲ ನಾವು ಸಾಲ ಕೊಡ್ಬೇಕಾ, ಹಿಂಗೆ ಬಂದು ಬಂದು ಕೂತ್ಕೋತಾರಣ ಅಂತ ಅಕ್ಕಪಕ್ಕದವರೆಲ್ಲ ಬೈತಾರೆ. ಹೋಗು ಮನೆಗೆ ಎದ್ದು ಬರ್ತಾರೆ ಕತೆ, ನಿನ್ನ ಮಗ ಊರಿಗೆ ಬರೋನು ನಿನ್ನ ಮನೆ ತಕ್ಕ ಬರಲ್ವಾ? ಯಾಕಂಗೆ ದಾರದರಿ ಕಾದಿಯೇ, ಹೋಗು.
ಹೇಳ್ಬಿಟ್ಟಾನೆ ಕಣವ ನನ್ನ, ನಾನು ಕರ್ಕೊಂಡೋಗಿ ಇರ್ಸ್ಕೊತೀನಿ, ದೊಡ್ಡ ಮನೆ ಮಾಡ್ತೀನಿ, ನಾನು ಮದುವೆ ಆದ್ಮೇಲೆ ನನ್ನ ಮಕ್ಕಳು ನೀನು ಅಂತ ಆ ಖುಷಿಗೋಸ್ಕರ ಕಾಯ್ತಾ ಇದೀನಿ ಕಣವ ನಾನು.
ಆ ಎಷ್ಟು ಸತಿ ಹೇಳೋದು ನಿನಗೆ? ಅಯ್ಯೋ ಬತ್ತಾನೆ ಕತ್ ಹೋಗು, ಎಲ್ಲ ನಿನ್ಗೂ ಹುಚ್ಚಿಡಿದು ಬಿಡ್ತದೆ, ಮಗನು ಹುಚ್ಚಿಡಿದು ಬಿಟ್ಟದೆ, ಹೋಗು.
ಮನೆಗೆ ಹೋಗ್ಬಿಟ್ಟು ನೀರು ಕುಡ್ಕೊ ಬರ್ತೀನಿ, ನನ್ನ ಮಗ ಬಸ್ ಇಳ್ದ ತಕ್ಷಣ ನಿಮ್ಮ ತಾತ ನಿನಗೋಸ್ಕರ ಕಾಯ್ಕೊಂಡು ಕೂತವನೆ ಅಂದ್ಬಿಟ್ಟು ಹೇಳ್ಬಿಡವ.
ಹೇಳ್ತೀನಿ ಬಿಡೋಣ, ನಾನು ಇಲ್ಲೇ ಏನಿಲ್ಲ ಹೇಳ್ತೀನಿ ಬಿಡು. ಪಾಪ ಏನು ಮೊಮ್ಮಗ ಮೊಮ್ಮಗ ಅನ್ಕೊಂಡು ಪಾಪ ತಾತ ಬೇರೆ ಕಾಯ್ಕೊಂಡು ಕೂತಾನೆ. ಮಗ ಸಿಟಿಗೆ ಹೋಗಿ ಇದ್ದನೋ ಇಲ್ವೋ, ಸತ್ತೋಗಿದನೋ ಬದುಕಿದನೋ, ಕೆಲ್ಸಕ್ಕೆ ಹೋದನೋ ಇಲ್ವೋ ಒಂದು ಗೊತ್ತಿಲ್ಲ ಪಾಪ. ನೋಡಿ ಹಿಂಗೆ ಹಳ್ಳಿಲಿ ಮಕ್ಕಳನ್ನ ಓದಿಸಿ ಸಾಕಿ ಸಲ್ವಿ ಕಳಿಸಿರೋದು ಸಿಟಿಗೆ, ಹಿಂಗೆ ಎಣ ಕಾಯಂಗೆ ಕಾಯ್ಕೊಂಡು ಕೂತ್ಕೊಳ್ಳೋದು. ಬಂದ್ರು ಬಂದರು ಬರ್ದರಿಲ್ಲ. ಅಯ್ಯಪ್ಪ ಏನೇ ಆದ್ರೂ ಓದಿಸ್ಬಿಟ್ಟು ಸಿಟಿ ಕಳ್ಸೋ ಬದಲು ಮಕ್ಕಳನ್ನ ಹೊಲ ಒಳಗೆ ಹಾಕೊಂಡ್ರೆ ಒಳ್ಳೇದು, ಸಾಯ ಗಂಟೆ ಜೊತೆಗಿರ್ಬೋದು. ಅದಕ್ಕೆ ಕಣಪ್ಪ ನನ್ನ ಮಕ್ಕಳನ್ನ ಯಾರೂ ಓದಿಸ್ನೇ ಇಲ್ಲ, ಮನೇಲಿ ಇಸ್ಕೊಂಡಿನಿ. ಕಸನಾರೆ ಹಾಕ್ತೀನಿ. ಏನಾಗಿ ನೋಡಲಿ ಅದು ಯಾರ ಕಡೆ ಪಕ್ಕ ಹೋಯ್ತಾವಳೆ ಹೇಳು ನೋಡದ. ಅಕ್ಕ ಅಕ್ಕ ನಿಮ್ನೆ ನಿಮ್ನೆ ಅಕ್ಕ, ಯಾರಕ್ಕ ನೀವು? ಯಾವ್ರವ್ರು? ಅಕ್ಕ ಇದೇ ಪಕ್ಕದೂರವ್ರು ಕನಕ. ಇಲ್ಲಿ ಯಾರ ಕಡೆ ಸೋಮ ಅಂತ ಇದಾರಂತಲ್ಲ, ಅವ್ರು ಬೇಕಾಗಿತ್ತು ಕನಕ. ಈ ಊರಲ್ಲ ಸೋಮ ಅಂತ ಮಸ್ತಾಗವ್ರೆ, ಒಂದ್ ಏಳೆಂಟವ್ರೆ. ಯಾವ ಸೋಮ ಬೇಕು? ಅಪ್ಪ ಅಮ್ಮ ಇಲ್ವಲ್ಲ ಆ ಸೋಮ ಬೇಕೋ, ಇಲ್ಲ ಪಟೇಲ್ರು ಸೋಮ ಬೇಕೋ, ಇಲ್ಲ ಆ ಕಡೆ ದೊಡ್ಡ ಮನೆ ಸೋಮ ಬೇಕೋ, ಇಲ್ಲ ಅಂಗಡಿ ಬೀದಿ ಸೋಮ ಬೇಕೋ, ಯಾರು ಬೇಕು? ಅಕ್ಕ ಅದೆಲ್ಲ ನಮ್ಗೆ ಗೊತ್ತಿಲ್ಲ ಯಾವ ಸೋಮ ಅಂತ, ಒಂಚೂರು ಸೋಮ ಅಂತ ಗೊತ್ತು ಅಷ್ಟೇ. ಅವನು ನಮ್ಗೆ ಗೊತ್ತಿರೋ ಮಟ್ಟಿಗೆ ನನ್ನ ಮಗನ ಫ್ರೆಂಡು. ವಯಸ್ಸು ಎಷ್ಟಿರ್ಬೋದು? ಹುಡುಗನೇ ಕನಕ, ಹುಡುಗನೇ ಒಂದ ಮೂವತ್ತರೊಳಗಾಗದೆ, ತೆಳ್ಳಗೆ ಉದ್ದಕ್ಕೆ ಚೆನ್ನಾಗವನೆ. ಓ ಈಗ ಗೊತ್ತಾಯ್ತು ಬಿಡಿ. ಇದೇ ಬಂದ್ರೆ ತಾತನೇ ಸಿಗೋದಲ್ಲ. ಆ ತಾತ ಆ ಯಾವ ತಾತ? ನಾವು ತಾತಿದ್ದಾನ ಹೋಯ್ತೀನಿ, ಅವ್ರ ತಾತನ ಕೇಳ್ತೀನಿ ಈಗ. ಅಕ್ಕ ಪಾಪ ತಾತನ ಏನು ಮಾತಾಡಕ್ ಹೋಗ್ಬೇಡಿ. ಅವನಿಗೆ ಸೋಮನ್ಗೆ ಅಪ್ಪ ಅವ್ವ ಇಬ್ರು ಇಲ್ಲ. ಆಗ ತಾತನೇ ಗೇ ಸಾಕ್ದ, ಸಾಕಿ ದೊಡ್ಡವನು ಮಾಡಿ ಚಂದಾಗಿ ಓದಿಸಿ ಸಿಟಿ ಕಳ್ಸವನೆ, ಸಂಪಾದನೆ ಮಾಡ್ಕೊಂಡು ಬಾ ಅಂತ. ಒತ್ಕಿದನೋ ಸತ್ತಿದನೋ ಒಂದು ಗೊತ್ತಿಲ್ಲ, ಅದನ್ನೇ ಈಗ ಮಾತಾಡ್ತಿದ್ದೋ. ಏ ಹೇಳೋ ನೋಡ್ರಿ ಎಲ್ಲ ಇವರೇ ಇರಬೇಕು. ತಾಳ್ಮೆ ಮಾತಾಡೋದು ಎಲ್ಲ ಸಿಗ್ಬೋದು. ವಾ ನನ್ನ ಮಗ ಒಬ್ಬನೇ ಮಗ ಕಣವ ನನಗೆ, ನನ್ನ ಮೊಮ್ಮಗ ಅವನು, ನನ್ನ ಮಗ ಅಲ್ಲ. ಇವ್ ಇವಳು ನೀಲಿಸಿರೋಳು ನನ್ನ ಸೊಸೆ, ಇವಳು ನನ್ನ ತಂಗಿ ಅವ. ನಾವು ಬಂದಿರೋದು ಏನಂದರೆ ನನ್ನ ಮಗನುವೆ ಸ್ವಾಮ ಅನ್ನೋನುವೆ ಒಂಥರ ಕೆಲಸ ಮಾಡ್ತಾವ್ರೆ. ಅವ್ರಿಗೆ ಏನಾಗ್ಬಿಟ್ಟದಂದ್ರೆ ದುಡ್ಡು ಮಾಡ್ತೀನಿ ಒಂದು ವ್ಯವಹಾರ ಮಾಡೋದು ಅಂದ್ಬಿಟ್ಟು ನನ್ನ ಮಗ ಹತ್ತು ಲಕ್ಷ ರೂಪಾಯಿ ದುಡ್ಡು ಇಸ್ಕೊಂಡೋಗಿ ತಿಂಗಳು ತಿಂಗಳು ಮಾಡ್ಕೊಂಬಿಟ್ಕೊ ಹೋಯ್ತೀನಂತೆ. ಈಗ ಅವನು ಪತ್ತೆನೇ ಇಲ್ದಂಗಾಗಿ ಆ ಸಾಲದವರು ನಮ್ಮನೆ ತಗ ಬರ್ತಾರೆ ಅಂತ ನನ್ನ ಮಗ ಕೆಲ್ಸಕ್ಕೆ ಹೋಗಿಲ್ಲ, ಏನೂ ಇಲ್ಲ ಕಣವ. ಎಲ್ಲ ಮನೇಲಿ ಕುಂತವ್ರೆ. ನಾವು ಹಿಂಗೆ ಯಾರನ್ನ ಕೇಳಗಂಟ ಹಿಂಗೆ ಪಕ್ಕದೂರಲ್ಲಿ ಹೋಗಿ ವಿಚಾರಿಸಿ ನಿಮ್ಮ ಮಗನ ಜೊತೆಗೆ ಇದ್ದ ಅಂತ ಹೇಳಗಂಟ ನಾವೇ ಬಂದೀವಿ ಅವ, ನಿನಗೆ ಧರ್ಮ ಬರ್ತದೆ ನಿಜ ಹೇಳಿದ್ರೆ. ಅವ್ರ ಹಳ್ಳಿ ಇದೆ ಅಂತ ಅಂದ್ರು ಅವ, ಅದಕ್ಕೆ ನಾನು ಬಂದೆ. ಒಂಚೂರು ಹೇಳವ, ಇಲ್ಲೇ ಇದ್ದಾನವ? ಇಲ್ಲ ಕನಕ, ಅದು ಮಾತ್ರ ಇಲ್ಲ, ಅವನು ಇಲ್ಲಿ ಇಲ್ಲ ಕನಕ. ಅವನು ಹೋಗಿ ಒಂದು ವರ್ಷ ಆಯಿತು. ಅವ್ನು ವರ್ಷ ಆಗಿ ಆ ತಾತನ್ನ ನೋಡಕ್ಕೂ ಬಂದಿಲ್ಲ, ಮಟ್ಟಕ್ಕೂ ಬಂದಿಲ್ಲ. ಅವನು ದಾರ ದಾರಿ ನೋಡ್ಕೊಂಡು ಕೂತವನು ತಾತ ಪಾಪ. ನಾಳೆ ಹೋಗೋ ಜೀವ ಪಾಪ ಹೊಟ್ಟೆ ಉರಿತದ, ಇಷ್ಟೊಂದು ಗಂಟೆ ಇಲ್ಲೇ ಕೂತಿದ.
ಹಾಂ, ಆ ತಾತ ನನಗೂ ಭಾರಿ ಹೊಟ್ಟೆ ಉರಿತದೆ. ಅಯ್ಯೋ, ಹೇಳೋದು ನೋಡಿದ್ರೆ ಬಮ್ಮ ಮಾತಾಡ್ಸೋಕೆ ಬಾಯಿ ಬತ್ತಿಲ್ವಲ್ಲ ನನಗೆ, ಮಾತಾಡ್ಸೋಕೆ ಬಾಯಿ ಬತ್ತಿಲ್ವಲ್ಲ ಪಾಪ. ಛೇ, ಹೊಟ್ಟೆ ಉರಿತಾ ಕೂತದೆ ಹೋಗಿ. ಆಟಗಳ ಸಿಕ್ಬಿಟ್ರೆ ಮಾತ್ರ ಗುಂಡಿ ತೆಗ್ದು ಬಗ್ದು ಹೂತಿ ಹಾಕ್ಬಿಡ್ತೀನಿ ಅಂತ ತಾತನ ಎದುರಿಗೆ. ನಾನು ನಾನು ಬಿಟ್ಟು ಕಿಟ್ಕೊಡಕ್ಕಿಲ್ಲ. ಹಾ, ನನ್ನ ಹಾಟ್ಗಳನ್ಗೆ ನನ್ನ ಮಗನೇ ಸಿಕ್ಕಿದ್ನ, ಇನ್ಯಾರು ಸಿಕ್ಕಿತ್ತಿಲ್ವಾ? ಮನಾಳ್ ನನ್ನ ಮಗನಿಗೆ, ಹಾ, ನನ್ನ ಮಗನ್ ಮೋಸ ಮಾಡ್ಬಿಟ್ಟು ನನ್ನ ಮಗನ ಮನೆ ಹಾಳು ಮಾಡಕ್ಕೆ, ನನ್ನ ಮಗ ಎರ್ತಿ ಮಕ್ಕಳು ಕಟ್ಕೊಂಡು ದೇಶಂದ್ರ ಹೋಗ್ಲಿ ಅಂತ ಮಾಡಿದಾನ. ದೇವರ್ಸಿ ನನ್ನ ಮಗ, ಮನಾಳ್ ನನ್ನ ಮಗ, ಬಿಕ್ನಾಸಿ ನನ್ನ ಮಗ, ಅಲ್ಲೋಫರ್ ನನ್ನ ಮಗನ ಬುಡಕಿಲ್ಲ ನಾನು. ಸುಮ್ಮನಿರಿ, ಹಂಗೆಲ್ಲ ಬೈಬೇಡಿ. ಅವ್ರ ತಾತನಿದ್ರೆ ಬೋದ್ಗಿದ್ಬಿಟ್ಟಿರಿ. ಸುಮ್ಕಿರು ನೀನು, ಸುಮ್ಕಿರತೆ ಸುಮ್ಕಿರಿ. ಏನಾಯ್ತು? ನಮ್ಮ ಅಕ್ಕ ಹೇಳೋದು ನಿಮ್ಗೆ ಅರ್ಥ ಆಯ್ಕಿಲ್ಲ. ಹತ್ತು ಲಕ್ಷ ನನ್ನ ಮೊಮ್ಮಗಂತ ಇಸ್ಕೊಂಡು ಪರಾರಿ ಆಗಿದ್ದಾನಂತೆ, ಪರಾರಿಯ. ನಾನು ಮೊಮ್ಮಗ ಮದುವೆ ಆಗಿ ಎರಡು ಮಕ್ಕಳಾವೆ, ಸಂಸಾರಸ್ತ. ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ನನ್ನ ಮನೆ ಹಾಳಾದದೋ ಇಲ್ವೋ ಹೇಳಿ ನೀವೇಯ. ಅವ್ರ ಮನೆ ಉದ್ಧಾರ ಮಾಡ್ಕೊಳಕ್ಕೆ ನಮ್ಮ ಮನೆ ಹಾಳು ಮಾಡವನೆ. ಅದಕ್ಕೆ ಹುಡಿಕೊಂಡು ಬಂದೀವಿ ಇಲ್ವಂಗಾರ ಅವ್ರ ಮನೆಯಲ್ಲಿ. ಬನ್ನಿ, ಮನೆ ತೋರಿಸಿ ಬನ್ನಿ. ಯಾವ ತಾತವೋ ಆ ತಾತನ ಜೊತೆ ನಾವೇ ಮಾತಾಡ್ತೀವಿ. ಅಕ್ಕ ಮಾತಾಡಿದ್ರು ಒಂದೇ, ಮಟ್ಟಿದ್ರು ಒಂದೇ ಕನಕ. ವಯಸ್ಸಾಗಿರೋರು ಕನಕ, ವಯಸ್ಸಾದ್ಮೇಲೆ ಅವ್ರು ಮಾತಾಡಿದ್ರೆ ಮನ್ಸು ನೋಯಿಸ್ಕೊಳಕಿಲ್ವಾ? ನಮ್ಗೆ ಗೊತ್ತಿಲ್ಲ, ನಾನು ಮಾತಾಡ್ಲೇಬೇಕು. ಅವ್ರ ಮಾತಾ ಕೇಳಬೇಡಿ, ನಿನ್ ತಂಗಿ ಮಾತಾಡ ಹಂಗೆ ಅವ್ರಿಗೆ ಪಾಪ ಜಾಸ್ತಿ. ಪಾಪ ತಾತ ಅಂತಿದ್ರಿ, ಆ ತಾತನಿಗೆ ವಿಚಾರ ಹೇಳಕ್ಕೆ ಹೋಗಬೇಡಿ. ಅವ್ನು ಬೆಂಗಳೂರಲ್ಲಿ ಇದ್ದಾನ, ಅಂದ್ರೆ ಇಲ್ಲಿ ಬರೋಲ್ನ. ಅಕ್ಕ, ನಾನು ನಿಮ್ಮ ಒಳ್ಳೆತನ ನೋಡಿ ನಿಜ ಹೇಳ್ತಾವೆ. ಯಾಕ ಅವನೊಂದು ವರ್ಷ ಆಯ್ತು ಇಲ್ಲಿ ಬಂದಿಲ್ಲ. ನಿಮ್ಮ ಫೋನ್ ನಂಬರ್ ಕೊಟ್ಬಿಟ್ಟು ಹೋಗಿ, ನಾನು ಬಂದ ತಕ್ಷಣ ನಾನು ಫೋನ್ ಮಾಡ್ತೀನಿ ಆಯ್ತಾ? ಯಾಕೆ ಗೊತ್ತಾ, ನೀವು ಒಳ್ಳೆಯವ್ರಂಗೆ ಕಾಣ್ತಿದ್ರಿ. ಹತ್ತು ಲಕ್ಷ ಅಂದರೆ ಸುಲಭ ಅಲ್ಲ. ಅವನು ಅಂತೆ ಹುಡುಗನಲ್ಲ. ಇವಾಗ ಮಾತ್ರ ಅವ್ನಿಗೆ ಏನು ಇತ್ತಿಲ್ಲ. ಈಗ ಬೆಂಗಳೂರು ಸೇರ್ಕೊಂಡವನೇ. ನಾವು ಏನು ಎಂತ ಅಂತ ಹೇಳಕ್ಕಾಗಲ್ಲ. ಮಾತ್ರ ವೈನ್ ಕಿವಿ ಮಾತ್ರ ಬೀಳೋದು ಬೇಡ. ಅವ್ರ ಮನ್ಸಲ್ಲಿ ಏನೇನಿದೆ ಯಾರು ಗೊತ್ತಾಕ, ಯಾರು ಗೊತ್ತು? ಮಾತ್ರ ಅವ್ರ ತಾತನ ಮಾತ್ರ ಹೇಳಕ್ ಹೋಗ್ಬೇಡಿ, ಯಾಕೆ ನಾನೇ ಹೇಳ್ಬಿಡ್ತೀನಿ. ನೀವು ಹೆಂಗೋ ನಳ್ಳಾಡ್ಕೊಂಡು ಅದೇ ತಾತ ಈಗಲೇ ಹೋಗ್ಬಿಡ್ತದೆ. ನೀವು ಹೇಳ್ಬಿಟ್ರೆ ಮಗನ ಮೇಲೆ ಭಾರಿ ನಂಬಿಕೆ ಇಟ್ಕೊಳ್ಳೋದೆ, ಸಂಪಾದನೆ ಮಾಡ್ಕೊಂಡು ತಗೊಬರ್ತೀನಿ ದುಡ್ಡು ಅಂತ ಹೇಳ್ಬಿಟ್ಟು ಹೋಗೋವನಂತೆ. ಅದಕ್ಕೆ ತಾತ ಭಾರಿ ಆಸೆಗದೆ. ನೀವು ಒಂಚೂರು ಇದು ಮಾಡಿ. ಮನೆನಾರೆ ತೋರ್ಸ್ಕೊಡಿ, ಮನೆನಾರೆ ತೋರ್ಸ್ಕೊಡು ನಡಿಯವ ಹೋಗ್ಲಿ. ಎತ್ತು ಬಾಯಿ ಬಿಡು ನೀನು. ಆಯಂದ್ರ ಐತಿಲ್ಲ ಕಣಕ ನಿನ್ಗೆ. ಅಂದ್ರೆ ಬೆಳಸಕ್ ಬಂದಿರೋಳಂಗ ಆಡ್ತಾ ಕೂತಿದೆ. ಸಾಲ ಮಾಡಿ ಇಸ್ಕೊಂಡು ಮೋಸ ಮಾಡಿ ಬಂದಿರೋ ಅವ್ರಿಗೆ. ಸುಮ್ನಿರವ, ಸುಮ್ನಿರು. ಕಷ್ಟ ಅಂದ್ರೆ ಎಲ್ರಿಗೂ ದೊಡ್ಡದು. ಆ ಪರಿಸ್ಥಿತಿ ಹೆಂಗ್ ಹೆಂಗಿದ್ದದು. ಈ ಮಕ್ಕಳು ಮಾಡಿ ತಪ್ಪಿಗೆ ವಯಸ್ಸಾದವ್ರು ಏನ್ ಮಾಡೋರು, ಏನ್ ಮಾಡೋರು? ಪಾಪ ತಾತ ಎಷ್ಟು ಕನ್ಸ್ಕೊಂಡು ಕಟ್ಕೊಂಡು ಕೂತಿದ್ದಾನೋ, ನನ್ನ ಮಗ ಅದು ಹೊತ್ಕೊಬತ್ತಾನೆ ಇದು ಹೊತ್ಕೊಬತ್ತಾನೆ ಅಂತ. ಈ ಪರಿಸ್ಥಿತಿ ಹೇಳ್ಬಿಟ್ರೆ ಅವ್ನಿಗೆ ಎಷ್ಟು ಬೇಜಾರಾಗಬೇಡ. ಸುಮ್ಮನಿರು, ಮನೆ ನೋಡ್ಕೊಂಡು ಇವಾಗ ಕೈಲಿ ಫೋನ್ ನಂಬರ್ ಕೊಟ್ಟು ಹೋಗತ್ತ. ಆ ಬಂದಾಗ ನಾ ಬರಕಾಯ್ತದೆ. ಓ ದಿನ ತಡ್ರಂಗ್ ಮಾತಾಡ್ತಿದ್ರ ನೀವೆಲ್ಲವ ತಡ್ರಂಗೆ ಹತ್ತು ಲಕ್ಷ ಹೊತ್ಕೊಳ್ಳೋದನ್ ಪುನಃ ಇಲ್ಲಿಗೆ ಬಂದನ, ಏನ್ ಮಾಡಕ್ ಬಂದನು? ಅವ್ನು ಬರಕಿಲ್ಲ ಹೋಗಕ್ಕಿಲ್ಲ ಕತೆ. ನೀವ್ ಯಾಕಂಗ್ ಆಡಿರಿ? ನಡ್ರಿ, ಮನೆ ನೋಡ್ದ ನಡ್ರಿ ಮೊದ್ಲು.
ಮುಂದುವರಿಯುವುದು.
ನೋಡ್ರಪ್ಪ ನೋಡಿ, ಹಾ ಇವ್ರ ಸಾಮಾನ್ಯ ಬಿಡ್ಸಕ್ ಬಂದಿದಾರ ಇಲ್ಲ ಸಾಲ ವಸೂಲಿ ಮಾಡಕ್ ಬಂದಿದಾರ? ಪಾಪಜೆ ಪಾಪಜೆ ಅನ್ಕೊಂಡು ಕೂತ್ಕೊಂಡ್ರೆ ನಾನಂತಾನೆ ನಡ್ರಿ, ತಾತನಿಗೆ ಹೇಳ್ಬೇಡ ಅಂತಾವ್ನಿ, ಇವ್ರು ತಾತನಿಗೆ ಹೇಳೋದ್ ಬೇಡ ಅಂತವ್ರೆ. ಏನಂದಿರಿ ನೀವು? ತಾತನಿಗೆ ಹೇಳ್ಬಿಡದ ನಿಮ್ಮ ಮೊಮ್ಮಗ ಹಿಂಗ್ ಮಾಡವ್ನೆ ಈ ತರ ಅಂತ ಅನ್ಬಿಡದ? ಏನಂದಿರಿ ನೀವೇ ಹೇಳಿ. ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹೇಳಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ ಕಣ್ರಪ್ಪ, ಹಂಗೆ ಎಲ್ಲರಿಗೂ ಧನ್ಯವಾದಗಳು.